ಮಾಲ್ತೇಶ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ಇಡೀ ನಾಡಿಗೆ ಒಳ್ಳೇದು ಮಾಡಲಿ, ಮತ್ತೆ ನನಗೆ ಒಳ್ಳೇದು ಮಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಅವೆಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ಆಶೀರ್ವಾದ ಬಹಳ ದೊಡ್ಡದು ಅಂತೇಳಿ ಭಾವಿಸ್ಕೊಂಡಿದ್ದೇನೆ. ಇಡೀ ಊರೇ ಹಬ್ಬದ ವಾತಾವರಣ ಕಾಣಿಸ್ತಾ ಇದೆ ಇಡೀ ಊರಿನಲ್ಲಿ. ಈ ಊರಿನ ಎಲ್ಲ ಜನರು ಕೂಡ ಒಂದು ರೀತಿಯ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀರಿ. ನಾನು ಈ ಕಡೆಯಿಂದ ಮಾಲತೇಶ್ ದೇವಸ್ಥಾನಕ್ಕೆ ಹೋಗಿ ಆ ಕಡೆಯಿಂದ ಮತ್ತೆ ಬರುವಾಗ ಎರಡೂ ಬದಿಗಳಲ್ಲಿ ಜನ ಬಹಳ ಪ್ರೀತಿಯ ಅಭಿಮಾನವನ್ನ ತೋರಿಸಿದ್ದೀರಿ, ಆಶೀರ್ವಾದವನ್ನ ಮಾಡಿದ್ದೀರಿ. ಅದಕ್ಕೋಸ್ಕರ ಈ ಊರಿನ ಎಲ್ಲ ಜನರಿಗೂ ಅಂತ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವನು SIDDARAMAYYA ಮತ್ತು CONGRESS ಸರ್ಕಾರ ಅಂತಕ್ಕಂಥದ್ದನ್ನ ಅದಕ್ಕೆ ಹೊಟ್ಟೆ ಉರಿ, ಅದಕ್ಕೆ ಹೊಟ್ಟೆ ಉರಿ. SIDDARAMAYYA ಎರಡನೇ ಸಾರಿ CHIEF MINISTER ಆಗ್ಬಿಟ್ನಲ್ಲ, ಯಾರು ಅಸೂಯೆ ಪಡ್ತಾರೆ, ಯಾರು ದ್ವೇಷದ ರಾಜಕಾರಣ ಮಾಡ್ತಾರೆ, ಅವರಿಂದ ಅಲ್ಲ ಬಂದಿರೋದು, ನಿಮ್ಮೆಲ್ಲರ ಆಶೀರ್ವಾದದಿಂದ ಅಂತಕ್ಕಂಥ ಮಾತು. ಪಾಪ ಸಂಗೊಳ್ಳಿ ರಾಯಣ್ಣನಿಗೂ ಅದೇ ಮಾಡಿದ್ರು ನಮ್ಮವರೇ. ಸಂಗೊಳ್ಳಿ ರಾಯಣ್ಣ ಹಿಡ್ಕೊಟ್ಟವ್ರು ಯಾರು? ನಮ್ಮವರೇ, ನಮ್ಮವರೇ. ಈ ದೇಶದ್ರೋಹಿಗಳು ಎಲ್ಲಾ ಕಾಲದಲ್ಲೂ ಇರ್ತಾರೆ. ಕೇಡಿನ ರಾಜಕಾರಣ ಮಾಡೋರು ಎಲ್ಲಾ ಕಾಲದಲ್ಲೂ ಇರ್ತಾರೆ. ದ್ವೇಷದ ರಾಜಕಾರಣ ಮಾಡೋರು ಎಲ್ಲಾ ಕಾಲದಲ್ಲೂ ಇರ್ತಾರೆ. ಒಬ್ಬ ಹಿಂದುಳಿದ ಜಾತಿಗೆ ಸೇರಿದಂತ SIDDARAMAYYA ಮುಖ್ಯಮಂತ್ರಿ ಆಗ್ಬಿಟ್ಟಲ್ಲ ಅಂತ ಹೇಳಿ ಹೊಟ್ಟೆ ಉರಿ. ನಾನು ಅದಕ್ಕೆ ಹೇಳಿದೆ, ಜನರ ಆಶೀರ್ವಾದ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ನನ್ನನ್ನು ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ.
ನಿಮ್ಮ ಆಶೀರ್ವಾದ ಇರೋರಿಗೆ ನಮ್ಗೇನಾದ್ರು ಮಾಡಕ್ಕಾಗುತ್ತಾ? ಎಷ್ಟೇ ದ್ವೇಷ ಮಾಡಿದ್ರು ಕೂಡ, ಎಷ್ಟೇ ಸೇಡನ್ನ ಮಾಡಿದ್ರು ಕೂಡ, ಎಷ್ಟೇ ಹೊಟ್ಟೆ ಕಿಚ್ಚು ಪಟ್ಕೊಂಡ್ರು ಕೂಡ ಅವ್ರು ನಾಶ ಆಗ್ತಾರೆ ಹೊರತು ನಾನು ನಾಶ ಆಗಲ್ಲ. ನಾನು ಹೆಚ್ಚು ರಾಜಕಾರಣ ಮಾಡಕ್ ಹೋಗಲ್ಲ. ರಾಜಕಾರಣದಲ್ಲಿ ಜನರ ಆಶೀರ್ವಾದ ಇದ್ರು ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ ಆಗ್ತದೆ, ಅಧಿಕಾರ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ. ಜನರ ಆಶೀರ್ವಾದ ಇಲ್ಲದೆ ಹೋದರೆ ಯಾರೂ ರಾಜಕಾರಣದಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಯಾರೂ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಈ ರಾಜ್ಯದ ಜನರು ಆಶೀರ್ವಾದ ಮಾಡಿ 136 ಸ್ಥಾನಗಳನ್ನ ಗೆಲ್ಲಿಸಿಕೊಟ್ಟದ್ರಿಂದ ಇವತ್ತು ಅನೇಕ ಜನ ಇಲ್ಲಿ ಶಾಸಕರಾಗಿರ್ತಕ್ಕಂಥದ್ದು, ಮಂತ್ರಿಗಳಾಗಿರ್ತಕ್ಕಂಥದ್ದು, ನಾನು ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು ನಿಮ್ಮೆಲ್ಲರ ಆಶೀರ್ವಾದದ ಕಾರಣಕ್ಕೋಸ್ಕರ ಅಂತಕ್ಕಂಥ ಮಾತು. ಜನರ ಆಶೀರ್ವಾದ ಸಿಕ್ಕಿದ ಮೇಲೆ ಜನರಿಗೆ ಯಾವ ಕಾರಣಕ್ಕೂ ಕೂಡ ನಂಬಿಕೆ ದ್ರೋಹವನ್ನ, ವಿಶ್ವಾಸ ದ್ರೋಹವನ್ನ ಮಾಡಬಾರದು. ಆದರೆ ಕಿತ್ತೂರು ರಾಣಿ ಚೆನ್ನಮ್ಮ ಎರಡನೇ ಯುದ್ಧದಲ್ಲಿ ಸೆರೆಯಾಗ್ಬಿಡ್ತಾರೆ. ಸಂಗೊಳ್ಳಿ ರಾಯಣ್ಣ ಸೆರೆ ಆಗಲ್ಲ, ತಪ್ಪಿಸ್ಕೊತಾರೆ. ತಪ್ಪಿಸ್ಕೊಂಡು ಕಾಡು ಮೇಡುಗಳಲ್ಲಿ ಅಲೆದು ತನ್ನದೇ ಆದಂತ ಸ್ವಂತ ಸೈನ್ಯವನ್ನ ಕಟ್ತಾರೆ. ಸಂಗೊಳ್ಳಿ ರಾಯಣ್ಣ ಬ್ರಿಟಿಷ್ನವರಿಗೆ ಸಿಂಹ ಸ್ವಪ್ನವಾಗಿರ್ತಾರೆ. ಬ್ರಿಟಿಷ್ನವರಿಗೆ ಚಳ್ಳೆ ಹಣ್ಣನ್ನು ತಿನ್ನಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಬ್ರಿಟಿಷ್ನವರ ಮೇಲೆ ಗೆರಿಲ್ಲಾ ಯುದ್ಧಗಳನ್ನ ಘೋಷಣೆ ಮಾಡಿ ಬ್ರಿಟಿಷ್ನವರ ನಿದ್ದೆಗೆಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಬ್ರಿಟಿಷ್ನವರು ಎಷ್ಟೇ ಬಲಿಷ್ಠವಾಗಿದ್ರು ಕೂಡ ಸಂಗೊಳ್ಳಿ ರಾಯಣ್ಣನನ್ನ ಹಿಡೀಲಿಕ್ಕೆ ಸಾಧ್ಯ ಆಗಲ್ಲ. ನಮ್ಮವರೇ ಆ ಕೆರೆಗೆ ಯಾವಾಗ ಬರ್ತಾರೆ ಅಂತ ಹೇಳಿ, ಸ್ನಾನ ಮಾಡಕ್ಕೆ ಎಷ್ಟೊತ್ತಿಗೆ ಬರ್ತಾರೆ ಅಂತ ಹೇಳಿ ನಮ್ಮವರೇ ಹಿಡಿಸ್ಬಿಡ್ತಾರೆ. ಅದಕ್ಕೋಸ್ಕರ ಸಂಗೊಳ್ಳಿ ರಾಯಣ್ಣ ಈ ದೇಶಕ್ಕೋಸ್ಕರ ಪ್ರಾಣ ತೆತ್ತರು, ದೇಶಕ್ಕೋಸ್ಕರ ಪ್ರಾಣ ತೆತ್ತರು. ಬ್ರಿಟಿಷ್ನವರು ಹಿಡಿದು ಸಂಗೊಳ್ಳಿ ರಾಯಣ್ಣನ ನೇಣಾಕ್ತಾರೆ. ನಂದಗಡ ನೇಣಾಕಿದಂತ ಜಾಗ ಬೆಳಗಾಂ ಜಿಲ್ಲೆ ರಾಮದುರ್ಗ ತಾಲೂಕು. ಸಂಗೊಳ್ಳಿ ಇರೋದು ಸವದತ್ತಿನಲ್ಲಿ, ಕಿತ್ತೂರ ಸಂಸ್ಥಾನ ಇರ್ತಕ್ಕಂಥದ್ದು ಕಿತ್ತೂರಿನಲ್ಲಿ.
ನಾನು ಇವೆಲ್ಲ ಅಭಿವೃದ್ಧಿ ಪಡಿಸ್ಲಿಕ್ಕೋಸ್ಕರ ಸಂಗೊಳ್ಳಿ ರಾಯಣ್ಣವರ ಹೆಸರಿನಲ್ಲಿ ಒಂದು ಸೈನಿಕ ಶಾಲೆಯನ್ನ ಅಲ್ಲಿ ಸಂಗೊಳ್ಳಿನಲ್ಲಿ ಮಾಡಿದ್ದೇನೆ. ಒಂದು ಮ್ಯೂಸಿಯಂ ಅನ್ನ ಮಾಡಿದ್ದೇವೆ. ಇಡೀ ಸಂಗೊಳ್ಳಿ ರಾಯಣ್ಣನ ಜೀವನ ಎಲ್ರಿಗೂ ಗೊತ್ತಾಗಬೇಕು ಅಂತ ಹೇಳಿ ಇಡೀ ಜೀವನವನ್ನ ಇವತ್ತು ಎಲ್ರಿಗೂ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದೀವಿ. ಇದಕ್ಕೋಸ್ಕರ 272 ಕೋಟಿ ರೂಪಾಯಿಗಳನ್ನ ಸರ್ಕಾರದಿಂದ ನಾನು ಹಿಂದೆ ಮುಖ್ಯಮಂತ್ರಿಯಾಗಿದ್ದಾಗ 100 ಎಕರೆ ಜಮೀನನ್ನ ಕೊಟ್ಟು, 100 ಎಕರೆ ಜಮೀನನ್ನ ಕೊಟ್ಟು ಸಂಗೊಳ್ಳಿನಲ್ಲಿ ಸರ್ಕಾರಿ ಜಮೀನನ್ನ ಕೊಟ್ಟು ಇವತ್ತು ಸೈನಿಕ ಶಾಲೆಯನ್ನ ಮಾಡಿರ್ತಕ್ಕಂಥದ್ದು. ಕಾರಣ ಯಾಕಪ್ಪ ಅಂತಂದ್ರೆ, ನೀವೆಲ್ಲ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಮಾಡ್ಕೊಂಡಿದ್ದೀರಲ್ಲ, ಈ ದೇಶ ಪ್ರೀತಿಸ್ತಕ್ಕಂಥವ್ರು, ದೇಶ ಪ್ರೇಮಿಗಳು, ಸ್ವಾತಂತ್ರ್ಯ ಪ್ರೇಮಿಗಳು ಈ ದೇಶದಲ್ಲಿ ಸಂಗೊಳ್ಳಿ ರಾಯಣ್ಣಿಂದ ಪ್ರೇರಣೆಯನ್ನ ಪಡಿಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಸೈನಿಕ ಶಾಲೆಯನ್ನ ಮಾಡಿರ್ತಕ್ಕಂಥದ್ದು. ಗೊತ್ತಾಯ್ತಾ? ಹೋಗಿದ್ರೆ ಯಾರು ಕೈ ಎತ್ತಿ ನೋಡೋಣ, ಯಾರ್ಯಾರು ಹೋಗಿದ್ರಿ ನೋಡೋಣ ಅಲ್ಲಿಗೆ. ಬಹಳ ಕಡಿಮೆ ಜನ ಹೋಗಿದ್ರಿ. ಹೋಗ್ಬೇಕು ನೀವೆಲ್ಲ, ಅಲ್ಲಿ ಹೋಗ್ಬೇಕು, ನೋಡ್ಬೇಕು. ಅದು ಒಂದು ಯಾತ್ರಾ ಸ್ಥಳ ಆಗ್ಬೇಕು, ಪ್ರವಾಸಿ ಸ್ಥಳ ಆಗ್ಬೇಕು ಅಂತೇಳಿ 280 ಕೋಟಿ ರೂಪಾಯಿಯನ್ನ ಸರ್ಕಾರದಿಂದ ಖರ್ಚು ಮಾಡಿದ್ರು. 280 ಕೋಟಿ ರೂಪಾಯಿಗಳು. ನಿಮ್ಗೆ ಸಂಗೊಳ್ಳಿ ರಾಯಣ್ಣವರಿಗೆ ಗೌರವ ಸಲ್ಲಿಸೋದು ಅಂತಂದ್ರೆ, ಅವರ ಪ್ರತಿಮೆಯನ್ನು ಅನಾವರಣ ಮಾಡೋದು ಅಂತಂದ್ರೆ, ನಾವೆಲ್ಲರೂ ಕೂಡ ಈ ನಾಡಿನ ಬಗ್ಗೆ, ಈ ದೇಶದ ಬಗ್ಗೆ ಪ್ರೀತಿಯನ್ನ, ಅಭಿಮಾನವನ್ನ ಬೆಳೆಸ್ಕೊಂಡಾಗ ಮಾತ್ರ ಸಂಗೊಳ್ಳಿ ರಾಯಣ್ಣವರಿಗೆ ನಾವು ಗೌರವವನ್ನು ಸಲ್ಲಿಸಿದಾಗ್ತದೆ. ಅದಕ್ಕೋಸ್ಕರ ಇವತ್ತು ಸಂಗೊಳ್ಳಿ ರಾಯಣ್ಣವರ ಪ್ರತಿಮೆಯನ್ನ ಅನಾವರಣ ಮಾಡಿದ್ವಿ ನಿಮ್ಮ ಊರಿನಲ್ಲಿ. DEVARAGUDDA ಬಹಳ ಧಾರ್ಮಿಕವಾಗಿ ಬಹಳ ಹೆಚ್ಚು ಪ್ರಸಿದ್ಧಿಯಾಗಿರ್ತಕ್ಕಂಥ ಊರು. ಈಗ ಶಿವಣ್ಣ ಹೇಳಿದ್ದಾರೆ ಈ ಮೂಲಭೂತ ಸೌಕರ್ಯಗಳನ್ನ ಮಾಡಿಕೊಡ್ಬೇಕು ಅಂತ. ಆ ಮೂಲಭೂತ ಸೌಕರ್ಯಗಳನ್ನ ಮಾಡ್ಕೊಳ್ಳೋಣ. ಹಿಂದೇನು ಶಿವಣ್ಣ ಮಾಡ್ಕೊಂಡಿದ್ದೀನ ಹೇಳ್ದೆ ಅಲ್ಲ? ಹೇಳ್ದೇನಪ್ಪ ನಿಮ್ಮ ಊರಿಗೆ, ಇವ್ರ ಊರಿಗೆ, ದೇವ್ರ ಗುಡ್ಡಕ್ಕೆ?
ಅದು ರೂಪೇ ಸರ್, ರೂಪೇ 10 ಕೋಟಿ ಕೊಟ್ಟಾರ. ಈಗ ಮೂಲಭೂತ ಸೌಕರ್ಯ, ಶೌಚಾಲಯ, ಯಾತ್ರಿ ನಿವಾಸ.
ಅದೆಲ್ಲ ಮಾಡ್ಕೊಳ್ಳೋಣ ನಡಿ.
ಮಾಡ್ಕೊಳ್ಳೋಣ, ಮೂಲಭೂತ ಸೌಕರ್ಯಗಳನ್ನ ಮಾಡ್ಕೊಳ್ಳೋಣ. ಇದು ಒಂದು ಪ್ರವಾಸೋದ್ಯಮ ಕೇಂದ್ರವನ್ನಾಗಿ ಬೆಳೆಸಲಿಕ್ಕೆ ಎಲ್ಲ ಪ್ರಯತ್ನವನ್ನು ಕೂಡ ಮಾಡೋಣ. ಆಮೇಲೆ ಪ್ರಾಧಿಕಾರ ಮಾಡಬೇಕು ಅಂತ ಹೇಳಿದ್ದಾರೆ ಅಲ್ಲ, ಪ್ರಾಧಿಕಾರ ಮಾಡಬೇಕು ಅಂತ ಹೇಳಿದ್ಯಲ್ಲ,
ಕೋರ್ಟ್ನಾಗ
ವೆಕೇಟ್ ಮಾಡ್ಸೋಣ ನಡಿ. ಕೋರ್ಟ್ನಲ್ಲಿದ್ರೆ, ಸ್ಟೇ ಇದ್ರೆ ಅದನ್ನು ವೆಕೇಟ್ ಮಾಡಿಸ್ತಕ್ಕಂಥ ಕೆಲಸವನ್ನ ಮಾಡಿಸ್ತೇವೆ. ಕೆಲವರು ಏನ್ ಮಾಡಕ್ಕಾಗಲ್ಲ, ಕೋರ್ಟ್ ಹೊಟ್ಟೋಯ್ತಾರೆ, ಸ್ಟೇ ತಗೊಂಡ್ಬಿಡ್ತಾರೆ. ನಿಮ್ ರೀತಿ ಅವ್ರಿಗೆಲ್ಲ ನಂಬಿಕೆಗಳಿದ್ದಾವೋ ಇಲ್ಲೋ ಗೊತ್ತಿಲ್ಲ ನನಗೆ. ಮನುಷ್ಯನಿಗೆ ಈ ದೇವ್ರ ಮೇಲೆ ಪ್ರೀತಿ ಇದೆಯಲ್ಲ, ಗೌರವ ಇದೆಯಲ್ಲ, ಭಕ್ತಿ ಇದೆಯಲ್ಲ, ಅದು ಇರ್ಬೇಕು. ಆ ನಂಬಿಕೆ ಎಲ್ಲ ಇರ್ಬೇಕು ಮನುಷ್ಯನಿಗೆ. ಆದ್ರೆ ನಾವು ದೇವರನ್ನ ಎಷ್ಟು ಪ್ರೀತಿಸ್ತೀವಿ, ಗೌರವಿಸ್ತೀವಿ, ಅಷ್ಟೇ ಪ್ರೀತಿಯಿಂದ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲರನ್ನೂ ಕೂಡ ಪ್ರೀತಿಸ್ತಕ್ಕಂಥ ಮನೋಪ್ರವೃತ್ತಿಯನ್ನು ಬೆಳೆಸ್ಕೊಳ್ತಕ್ಕಂಥದ್ದಾಗಬೇಕು. ನಾವೆಲ್ಲರೂ ಪ್ರೀತಿಸ್ಬೇಕು. ನಾವೆಲ್ಲ ಮನುಷ್ಯ ಒಂದೇ ಜಾತಿ. ನಾರಾಯಣ ಗುರು ಏನ್ ಹೇಳಿದ್ದಾರೆ? ಒಂದೇ ಜಾತಿ, ಒಂದೇ ದೇವರು, ಒಂದೇ ಮತ. ಒಂದೇ ಮತ, ಒಂದು ಜಾತಿ, ಒಂದು ದೇವರು ಅಲ್ವಾ? ಅದರಿಂದ ನಾವೆಲ್ಲ ಮನುಷ್ಯರು. ಮನುಷ್ಯರು ಪರಸ್ಪರ ಪ್ರೀತಿಯಿಂದ ಬದುಕ್ತಕ್ಕಂಥ ಕೆಲಸ ಆದಾಗ, ಸಮಾನತೆ ಬಂದಾಗ ಈ ಸಮಾಜ ನೆಮ್ಮದಿಯಿಂದ ಇರಲಿಕ್ಕೆ, ಶಾಂತಿಯಿಂದ ಇರಲಿಕ್ಕೆ ಸಾಧ್ಯ. ಆ ಕೆಲಸವನ್ನ ನಾವು ನೀವೆಲ್ಲ ಮಾಡೋಣ ಅಂತ ಹೇಳಿ ಕನಕ ಮಂದಿರ, ಎಂತದು ಕನಕ ಭವನ, ಅದರ ಉದ್ಘಾಟನೆಯೂ ಕೂಡ ಇವತ್ತಾಗಿದೆ. ಇವೆರಡನ್ನೂ ಕೂಡ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತೆ ಕನಕ ಭವನ ಇವೆರಡನ್ನು ಅತ್ಯಂತ ಸಂತೋಷದಿಂದ ಲೋಕಾರ್ಪಣೆ ಮಾಡಿದ್ದೇನೆ ಅಂತ ಹೇಳ್ತಾ, ಬಹಳ ಸಮಯ ಆಗಿರೋದ್ರಿಂದ.